ವಸ್ತು ಪ್ರದರ್ಶನದಲ್ಲಿ ಎಲ್ಲ ಮತದಾರರಿಗೆ ಮತ ಚಲಾವಣೆ ಮಾಡಿ ಬಂದು ನಮ್ಮ ವಸ್ತು ಪ್ರದರ್ಶನವನ್ನು ವೀಕ್ಷಿಸಿ ಅಂತ ನಾವು ಆಲ್ರೆಡಿ ಅಪೀಲ್ ಮಾಡಿದ್ದೀವಿ. ಹಾಗೂ ನಮ್ಮ ಇನಾಗ್ರಲ್ ಫಂಕ್ಷನ್ ಸಹ ನಾವು ಹನ್ನೆರಡು ಗಂಟೆಗೆ ಇಟ್ಕೊಂಡಿದ್ದೀವಿ ನಾವು ನಾಳೆ ಈ ಒಂದು ಎಕ್ಸಿಬಿಷನ್. ಈ ಒಂದು ಕೆಪ್ಲೆಕ್ಸ್ ಎಕ್ಸಿಬಿಷನ್ ಬಂದು ಕೆಪ್ಲೆಕ್ಸ್ ಟ್ವೆಂಟಿ ಫೋರ್ ನಾಳೆ ನಾಳೆ ಇಪ್ಪತ್ತಾರರಿಂದ ಇಪ್ಪತ್ತೊಂಬತ್ತರವರೆಗೂ ಬ ಬೆಂಗಳೂರು ಅಂತಾರಾಷ್ಟ್ರೀಯ ವಸ್ತು ಪ್ರದರ್ಶನ ಸ್ಥಳದಲ್ಲಿ ನಡೆಯಲಿದೆ. ಈ ವಸ್ತು ಪ್ರದರ್ಶನದಲ್ಲಿ ಇನ್ನೂರಕ್ಕೂ ಹೆಚ್ಚು ಅಂತಾರಾಷ್ಟ್ರೀಯ ಮಟ್ಟದ ಕೈಗಾರಿಕೋದ್ಯಮಿಗಳು ಅವರ ವಸ್ತು ವಸ್ತುಗಳನ್ನು ಇಲ್ಲಿ ಪ್ರದರ್ಶನ ಮಾಡ್ತಾ ಇದ್ದಾರೆ. ಹಾಗೂ ಲೈವ್ ಆಗಿ ಸುಮಾರು ಒಂದು ಇಪ್ಪತ್ತು ಮೆಷಿನ್ನು ಹಾಗೂ ತ್ಯಾಜ್ಯ ಬಳಕೆ ಬಗ್ಗೆ, ಪ್ಲಾಸ್ಟಿಕ್ ತ್ಯಾಜ್ಯ ಬಳಕೆ ಬಗ್ಗೆ ಸಹ ಲೈವ್ ಮೆಷಿನ್ಸ್ನ ನಾವಿಲ್ಲಿ ಡೆಮಾನ್ಸ್ಟ್ರೇಟ್ ಮಾಡ್ತಾ ಇದ್ದೀವಿ. ಈ ಒಂದು ಎಕ್ಸಿಬಿಷನ್ಗೆ ಕರ್ನಾಟಕದಿಂದ ಎಲ್ಲ ಕಾಲೇಜು ವಿದ್ಯಾರ್ಥಿಗಳನ್ನ, ಎಲ್ಲ ರೀತಿಯ ಗೌರ್ಮೆಂಟ್ ಏಜೆನ್ಸಿಗಳನ್ನ ನಾವು ಇನ್ವೈಟ್ ಮಾಡಿದ್ದೀವಿ. ಅವ್ರಿಗೆಲ್ಲ ಹೋಗಿ ನಾವು ಪರ್ಸನಲಿ ಹೋಗಿ ಅವ್ರಿಗೆ ರೋಡ್ ಶೋಸ್ ಮಾಡಿ ಅಪೀಲ್ ಮಾಡಿದ್ದೀವಿ ಈ ಒಂದು ಎಕ್ಸಿಬಿಷನ್ಗೆ. ನಾನು ಎಲ್ಲರಲ್ಲಿ ಕೇಳ್ಕೊಳ್ಳೋದೇನೆಂದರೆ, ಈ ಒಂದು ವಸ್ತು ಪ್ರದರ್ಶನವನ್ನು ವೀಕ್ಷಿಸಿ ಮಕ್ಕಳನ್ನು ಸಹ ಕರ್ಕೊಂಬಂದು ಈ ವಸ್ತು ಪ್ರದರ್ಶನದ ಬೆನಿಫಿಟ್ಸ್ನ ಪಡ್ಕೊಳ್ಬೇಕು ಅಂತ ಎಲ್ಲರಲ್ಲಿ ಕೇಳ್ಕೊಳ್ತೇನೆ ನಾನು. ಈ ಒಂದು ವಸ್ತು ಪ್ರದರ್ಶನಕ್ಕೆ ಯಾವುದೇ ರೀತಿಯಾದ ಫೀ ಶುಲ್ಕ ಇಲ್ಲ, ಇದು ಫ್ರೀ ಫ್ರೀ. ಬೆಳಗ್ಗೆ ಹತ್ತು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೂ ಈ ಒಂದು ವಸ್ತು ಪ್ರದರ್ಶನ.
ಯಾರಾದ್ರೂ ಮುಖ್ಯ
ಯಾಕಂದರೆ ಕೋಡ್ ಆಫ್ ಕಾಂಡಕ್ಟ್ ಇರೋದ್ರಿಂದ ನಾವು ಯಾವುದೇ ಒಂದು ಗೌರ್ಮೆಂಟ್ ಏಜೆನ್ಸಿಯವ್ರನ್ನ ಕರೆದಿಲ್ಲ. ಆದರೆ ನಮ್ಮ ರಾಜ್ಯದ ಓ, ಕೈಗಾರಿಕೋದ್ಯಮಿ, ಪ್ರಸಿದ್ಧ ಕೈಗಾರಿಕೋದ್ಯಮಿ ರವೀಶ್ ಕಾಮತ್ ಅಂತ ಅವರು ನಮ್ಮ ಪ್ಲಾಸ್ಟಿಕ್ ಫೌಂಡೇಶನ್ನ ಅಧ್ಯಕ್ಷರಾಗಿದ್ದಾರೆ. ಅವರನ್ನು ಇದಕ್ಕೆ ಈ ಒಂದು ಇದಕ್ಕೆ ಮುಖ್ಯ ಅತಿಥಿಗಳಾಗಿ ನಾವು ಆಹ್ವಾನಿಸ್ತೀವಿ.
ಎಷ್ಟು ಕಂಪ್ನಿ ಭಾಗವಹಿಸಿ ಎಷ್ಟು ಕಂಪ್ನಿ ಭಾಗವಹಿಸುತ್ತೆ?
ಕೆ ಸಿ ಅಧ್ಯಕ್ಷರು ಇಬ್ಬರು ಸಹ ಬರ್ತಾ ಇದ್ದಾರೆ. ಒಟ್ಟು ಇನ್ನೂರು ಕಂಪನಿಗಳು ಭಾಗವಹಿಸ್ತಾ ಇದ್ದಾರೆ. I C nice road, Madavara.